ಹೆಸರು ವಿಜಯ್ ಕುಮಾರ್ ಅಂತ, ಹೊಲಸೇನಹಳ್ಳಿ, ಫಸ್ಟಲ್ಲಿ ಹೋಬ್ಳಿ, shidlagatta taluk, chikkaballapura district. Ashwath Naranappa bin ವೆಂಕಟಪ್ಪನವರು ನಮ್ಮ ಮನೆಗೆ ಬರುವ ದಾರಿಯನ್ನು ಅಕ್ರಮವಾಗಿ ಕಟ್ಟಡ ನಿರ್ಮಾಣ ಮಾಡುತ್ತಿದ್ದಾರೆ. ಇದು ದೂರನ್ನು ನಾವು ಪಂಚಾಯತಿಗೆ ಕೊಟ್ಟು ಅರ್ಜಿ ಒಂದು ವರ್ಷ ಆಗಿದ್ದು ಯಾವುದೇ ಕ್ರಮವನ್ನು ತಗೊಂಡಿರುವುದಿಲ್ಲ. ಆದ್ದರಿಂದ ಒಂದು ವರ್ಷ ನಂತರ EO ಅವರಿಗೆ ದೂರನ್ನು ಕೊಟ್ಟಿರುತ್ತೇವೆ, ಒಂದು ಅರ್ಜಿಯನ್ನು ಕೊಟ್ಟಿರುತ್ತೇವೆ. ಅಲ್ಲಿಂದ ಸಹ ಇವರು ಸ್ಪಾಟ್ ವಿಸಿಟನ್ನು ಬಂದು ಮಾಡಿರುತ್ತಾರೆ. ಇವರು ಸಹ ನಮಗೆ ಯಾವುದೇ ಕ್ರಮ ಕಾನೂನು ರೀತಿಯಲ್ಲಿ ನಮಗೆ ನಮ್ಮ ಮನೆಗೆ ಬರುವ ದಾರಿಯನ್ನು ತೆರವು ಮಾಡಿಕೊಟ್ಟಿರುವುದಿಲ್ಲ.
ಅಲ್ಲಪ್ಪ, ನಿಮಗೆ ಬೇರೆ ಇನ್ನೊಂದು ದಾರಿ ಇದೆ ಅಂತ ಹೇಳ್ತಾ ಇದ್ರಲ್ಲ.
ಬೇರೆ ದಾರಿ ಹೌಸ್ ಲಿಸ್ಟಲ್ಲಿ ಶೋ ಆಗ್ತಾ ಇಲ್ಲ.
ಸೊ ಈಗ ಇವರು ಅಧಿಕಾರಿಗಳು ಯಾವ ರೀತಿ ನಿಮಗೆ ತೊಂದರೆ ಕೊಡ್ತಾ ಇದ್ದಾರೆ?
ಅಧಿಕಾರಿಗಳು ಒಂದು ವರ್ಷದಿಂದ ಸುತ್ತಾಡಿಸ್ತಾ ಇದ್ದಾರೆ. ಯಾವುದೇ ಕ್ರಮ ಕೈಗೊಂಡು ನಮಗೆ ನಮ್ಮ ಮನೆಗೆ ಬರುವ ದಾರಿಯನ್ನು ತೆರವು ಮಾಡಿಕೊಡ್ತಾ ಇಲ್ಲ.
ಈಗ ಹೆಂಗ್ ಹೋಗ್ತಾ ಇದ್ದೀರಿ?
ಈಗ ಸದ್ಯಕ್ಕೆ ಎಲ್ಲ ಕಡೆನೂ ಕ್ಲೋಸ್ ಆಗಿದೆ. ನನ್ನ ಬೈಕು ಟೂ ವೀಲರ್ ಆಗಿ ಬೇರೆಯವರು ಇನ್ನೊಂದು ಅವರ ಮನೆಯ ಕಡೆ ಹಾಕಿದ್ದು ನಾನು ವಾಕಿಂಗ್ ಮಾಡಿಕೊಂಡು ನಮ್ಮ ಮನೆ ಹತ್ರಗೆ ಹೋಗ್ತಾ ಇದ್ದೀವಿ.
ಈಗ ಮುಂದಿನ ಕ್ರಮ ನೀವೇನ್ ಮಾಡ್ತೀರಿ? ಈಗ ಅಧಿಕಾರಿಗಳು ನಿಮ್ಗೆ ಸ್ಪಂದಿಸ್ತಾ ಇಲ್ಲ, ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಿ?
ಮುಂದಿನ ಕ್ರಮಕ್ಕಾಗಿ ಅದೇ CEO ಅವ್ರ ಹತ್ರ ಹೋಗಿ ನಮ್ಮ ಪ್ರಾಬ್ಲಮನ್ನು ಅವ್ರ ಹತ್ರ ಸ್ಪಂದನೆ ಮಾಡಿರುತ್ತೇವೆ.
ಈಗ ಅಲ್ಲಿನ ಪಂಚಾಯತಿ ಅಧ್ಯಕ್ಷರುಗಳು ಅವರೆಲ್ಲ ಏನ್ ಹೇಳ್ತೀವಿ?
ಪಂಚಾಯಿತಿ ಅಧ್ಯಕ್ಷರು ಅದೇ ಯಾವುದೇ ಕ್ರಮ ಕೈಗೊಳ್ಳಿಲ್ಲ.
ಯಾಕೆ ನಿಮ್ಮ ಏನಾದರೂ ಬೇರೆ ಬೇರೆ ರೀತಿ ಅಲಿಗೇಷನ್ಸ್ ಏನಾದರೂ ಇದಾವ?
ಬೇರೆ ಬೇರೆ ರೀತಿ allegation I don't know, but ಕಾನೂನು ರೀತಿಯಲ್ಲಿ ಇರುವ ನಮ್ಮ ಮನೆಗೆ ದಾರಿಯನ್ನು ತೆರವು ಮಾಡಿಕೊಡ್ತಾ ಇರಲಿಲ್ಲ.
ಇವರು ಏನ್ ಹೇಳ್ತಾರೆ?
ಇವರು ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಅಂತ ಹೇಳ್ತಾವ್ರೆ. ಸ್ಪಾಟ್ ವಿಸಿಟ್ ಬಂದು ಮಾಡ್ಕೊಂಡು ಹೋದ್ರು, ಬಟ್ ಯಾವುದೇ ಕ್ರಮ ಕೈಗೊಂಡಿರುವುದಿಲ್ಲ.
ಅರ್ಜಿ ಬರುತ್ತೆ, ಅದರಂತೆ ನಾವು ಗ್ರಾಮ ಪಂಚಾಯತಿ ಕ್ರಮ ವಹಿಸಿ ಅಂತ ಹೇಳಿ ನಾವು ಏನೋ ಪತ್ರ ಕಳಿಸ್ತೀವಿ. ಅದಾದಮೇಲೆ ಇವರು ಏನೋ ಅರ್ಜಿದಾರರು ಇದ್ದಾರಲ್ಲ, ನೀವು ಒಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಬೇಕು ಮೇಡಮ್ ಅಂತ ಹೇಳ್ತಾರೆ. PDO ಸಮ್ಮುಖದಲ್ಲಿ ನಾನು ಮಾಡಿರ್ತೀನಿ. PDOನ ಕೇಳಲಾಗಿ ನಾವು ಯಾವುದೇ ಏನೋ ಕಟ್ಟಡ ಲೈಸೆನ್ಸ್ ಆಗಲಿ ಅನುಮತಿ ಆಗಲಿ ಏನೂ ಕೊಟ್ಟಿಲ್ಲ ಮೇಡಮ್, ನಮ್ಮ ಗಮನಕ್ಕೆ ಬಾರ್ದಿರ ಈಗಾಗಲೇ ಕನ್ಸ್ಟ್ರಕ್ಷನ್ ಶುರುವಾಗಿ 1.5 ವರ್ಷ ಆಗಿದೆ ಅಂತ ಹೇಳಿರ್ತಾರೆ. ಆಮೇಲೆ ಸರಿ ನೋಟಿಸ್ ನೀಡಿಬಿಟ್ಟು ನಿಮ್ಮ ನಿಯಮಾನುಸಾರ ಏನು ಮಾಡಬೇಕು ಅದನ್ನು ಮಾಡಿ ಅಂತ ತಿಳಿಸಿ ಅಂತ ನಾನು ಹೇಳ್ಬಿಟ್ಟು ಬಂದಿದ್ದೀನಿ. ಅದಾದಮೇಲೆ ಪಂಚಾಯತಿ ಕಡೆಯಿಂದ ಏನಾಗಿದೆ ನಮ್ಗೆ ಇನ್ನೂ ವರದಿ ಬಂದಿಲ್ಲ. ಅದನ್ನು ತಿಳ್ಕೊಂಡು ಅದು ಬಂದಾದಮೇಲೆ ನಾವು ಅದರಂತೆ ಕ್ರಮ ವಹಿಸ್ತೀವಿ.
ಮೇಡಮ್, ಪಂಚಾಯತಿಗೆ ಫಲಾನುಭವಿ ಅನ್ನೋ ಇದು ಅರ್ಜಿ ಕೊಟ್ಟು ಎಷ್ಟು ದಿನ ಅಲ್ಲ?
ಯಾವ ಅರ್ಜಿ?
ಈ ಥರ ತೆರವು ಮಾಡ್ಕೊಳ್ಳಿ ದಾರಿ.
ಅದು ನನಗೆ ಬಂದು ನನ್ನ ಗಮನಕ್ಕಿಲ್ಲ. ನನಗೆ ಬಂದು
ಅಲ್ಲ ಮೇಡಮ್, ನಿಮ್ಮ ಪಂಚಾಯತ್, ನಿಮ್ಮ ಅಂಡರ್ ಇರ್ತಕ್ಕಂಥ ಪಂಚಾಯತಿಗೆ ಕೊಟ್ಟು ಒಂದು ವರ್ಷ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಈಗ ಹೇಳ್ತಾ ಇದ್ದಾರೆ ಮೌಖಿಕವಾಗಿ, ನಾನು ಅವ್ರಿಗೆ ಹೇಳಿದ್ದೀನಿ ಮೌಖಿಕವಾಗಿ ನನಗೆ ಹೇಳಿದ್ದಾರೆ ಅವರು.
ಇಲ್ಲ ಮೇಡಮ್, ಅರ್ಜಿ ಇದೆ ನಿಮ್ಮ.
ಈಗ ನಿನ್ನೆನೋ ಮೊನ್ನೆನೋ ಒಂದು 2 ದಿನದ ಹಿಂದೆ ಹೇಳಿದ್ದಾರೆ.
ಹ್ಮ್ ಹ್ಮ್
ಅದೇನೇನು ಕೊಟ್ಟಿದ್ದೀರಲ್ಲ ನೀವು, ಏನೋ ಕಾಪಿ ಇರುತ್ತಲ್ಲ ಅದನ್ನು ಕೊಡಿ, ನಾನು ವಿಚಾರಿಸ್ತೀನಿ ಅಂತ ಹೇಳಿದ್ದೀನಿ.
ಓಕೆ, ನೀವು ವಿಸಿಟ್ ಮಾಡಿದಾಗ ಮೇಲ್ನೋಟಕ್ಕೆ ಹೆಂಗೆ ಕಂಡು ಬಂತು? ದಾರಿನ ಅಕ್ವೈರ್ ಮಾಡ್ಕೊಂಡಿದ್ದಾರಾ ಇಲ್ವಾ?
ಅವ್ರದ್ದು ಎರಡು ಖಾತಾ ಇದೆ ಅಂತ ಹೇಳಿದ್ದಾರೆ. ಆ ಎರಡು ಖಾತಾನ ಸೇರಿಸ್ಬಿಟ್ಟು ಮನೆ ಕಟ್ತಾ ಇದ್ದಾರೆ ಅಂತ ಕಂಡು ಬಂದಿದೆ. ಆಯಿತು, PDO ಅವ್ರಿಗೆ ಪರಿಶೀಲಿಸಿ ಅವ್ರಿಗೆ ಕೊಡಿ ನೋಟಿಸು, ಲೈಸೆನ್ಸ್ ತೊಗೊಂಡಿದ್ದಾರಾ ಏನು ಅಂತ ವಿಚಾರಿಸಿ ಅಂತ ಹೇಳಿದ್ದೀನಿ.
ಲೈಸೆನ್ಸ್ ತಗೊಂಡಿಲ್ಲಲ್ಲ ಮೇಡಮ್, ಈಗ ಪಂಚಾಯತಿಂದ ಯಾವ ಥರ?
ನನಗೆ ಹೇಳಿ ಬಂದಿದ್ದೀನಿ, ನನಗೆ ಪಂಚಾಯತಿಯಿಂದ ಇನ್ನೂ ನನಗೆ ರೈಟಿಂಗಲ್ಲಿ ಏನೂ ಬಂದಿಲ್ಲ. ಆಯಿತಾ? ಬಂದಮೇಲೆ ನಾನು ಅವ್ರು ಏನು ಕೊಡ್ತಾರೆ PDO ವರದಿ ಮೇಲೆ, ಅದ್ರ ಮೇಲೆ ನಾನು ಏನು ಮಾಡಬೇಕು ಅದು ಡಿಸೈಡ್ ಮಾಡ್ತೀನಿ.
ಈಗ ಅಲ್ಲಿವರೆಗೂ ಇವರು ಮನೆಗೆ ಹೋಗ್ಬೇಕು ಅಂತ.
ಇದೆ, ಅಲ್ಲಿ ದಾರಿ ಇದೆ, ಅಲ್ಲಿವರೆಗೂ ಅಡ್ಜಸ್ಟ್ ಮಾಡ್ಕೊಬೇಕು. ಇದೆ ಅವ್ರಿಗಿಲ್ಲ, ಏಕಾಏಕಿ ಏನು ಬಂದಾದಂಗೆ ಇಲ್ಲ ಅದು. ಅಲ್ಲಿ ದಾರಿ
ಇಲ್ಲ ಮೇಡಮ್, ಅದು
ನೀನೇ ಹೇಳಪ್ಪ.
ಓಕೆ.
ಆಯಿತು.